Hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಕಾಯಿ ಮಾರ್ಲಿಕ್ಕೆ ಸ್ವಲ್ಪ ಕಾಯಿ ತಗೊಂಡು ಹೋಗ್ಲಿಕ್ಕಿತ್ತು, ಹಾಗಾಗಿ ಕಾಯಿ ಸುಲಿತಾ ಇದ್ವಿ. ಇವತ್ತು ಬೆಳಗಿನಿಂದ ಇದೇ ಕೆಲಸ, ಕಾಯಿ ಸುಲಿಯೋದು. ಹಾಗೆ ಕಾಯಿ ಸುಲಿತಾ ಇರಬೇಕಾದ್ರೆ ಕಾಯಿ ರಾಶಿಯಲ್ಲಿ ಒಂದಿಷ್ಟು ಬೂರಿ ಬಂದಿರುವಂಥ ಕಾಯಿ ಸಿಕ್ತು, ಬೆದೆ ಬಂದಿರೋದು ಆ ಕಾಯಿ ಸಿಕ್ತು. ಅದು ಬೆದೆ ಅಂದರೆ ಬೆದೆ ಮಾಡಿ ಗಿಡ ಮಾಡಲಿಕ್ಕೆ ಆಗಲ್ಲ, ಯಾಕಂದರೆ ಕಾಯಿ ಅದು ಚಿಕ್ಕ ಚಿಕ್ಕ ಕಾಯಿ. ಹಾಗಾಗಿ ಅದನ್ನು ಒಡೆದು ಬೂರಿ ತಿನ್ನುವ ಅಂತ ಒಡಿತಾ ಇದ್ದೀನಿ. ತುಂಬ ಟೈಮ್ ಆಯಿತು ಬೂರಿ ತಿಂದೆ. ನಮ್ಮ ಕಡೆ ಎಲ್ಲ ಇದಕ್ಕೆ ಬೂರಿ ಅಂತ ಕರಿತೀವಿ, ಮತ್ತು ಕೆಲವು ಕಡೆ ಎಲ್ಲ ಬೇರೆ ಹೆಸರಿಂದ ಕರೀತಾರೆ. ಅಂದರೆ ತೆಂಗಿನ ಹೂವು ಏನೋ ಅಂತ ಕರೀತಾರೆ, ಬೇರೆ ಬೇರೆ ಹೆಸರೆಲ್ಲ ಕರೀತಾರೆ. ಮತ್ತು ಮಾರ್ಕೆಟಲ್ಲೆಲ್ಲ ಕೂಡ ಇದನ್ನು ಸೇಲ್ ಸಹ ಮಾಡ್ತಾರೆ. ಒಂದು 20 ರೂಪಾಯಿಗೆ ಒಂದು, 30 ರೂಪಾಯಿಗೆ ಒಂದು ಆ ರೀತಿ ಎಲ್ಲ ಮಾರ್ತಾರೆ ಅನಿಸುತ್ತೆ. ಇದರೊಳಗೆ ಖಾರ, ಉಪ್ಪು ಖಾರ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಸಹ ಕೊಡ್ತಾರೆ. ಇದು ನೋಡ್ತಾ ಇರ್ಬೋದು ನೀವು, ಎಷ್ಟು ದೊಡ್ಡದು ಬೂರಿ ಬಂದಿದೆ ನೋಡಿ. ಒಂದು ಅರ್ಧ ಇಡೀ ಕಾಯಿಗೆ ಒಂದು ಬಂದಿದೆ, ಅಷ್ಟು ದೊಡ್ಡದಾಗಿದೆ. ಮತ್ತು ಟೇಸ್ಟು ಸಹ ಹಾಗೆ ಅಷ್ಟೇ ರುಚಿಯಾಗಿರುತ್ತೆ. ನನಗಂತೂ ಇದು ತುಂಬ ಇಷ್ಟ. ಬೂರಿ ಬಂದ ನಂತರ ಆ ಕಾಯಿ ಅಂದರೆ ಸಾಂಬಾರಿಗೆಲ್ಲ ಹಾಕಲಿಕ್ಕೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಕಾಯಿ ಎಲ್ಲ ಒಂಥರ ಆಯಿಲಿ ಆಯಿಲಿ ಆಗಿರುತ್ತೆ. ಕಾಯಿ ಅಷ್ಟೊಂದು ಸಾಂಬಾರೆಲ್ಲ ಮಾಡಿದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಮಳೆಗಾಲದಲ್ಲೆಲ್ಲ ಜಾಸ್ತಿ ಈ ಥರ ಬೂರಿ ಬಂದಿರೋ ಕಾಯಿ ಸಿಕ್ಕೋದು. ಯಾಕಂದರೆ ಮಳೆಗಾಲದಲ್ಲಿ ಹೊರಗಡೆ ಕಾಯಿ ರಾಶಿ ಹಾಕಿರ್ತವ, ಹಾಗೆ ಮಳೆ ನೀರು ಅದ್ರ ಮೇಲೆ ಬಿದ್ದು ಬೆದೆ ಬರೋದು ಬೇಗ ಬರ್ತದೆ. ಹಾಗಾಗಿ ಬೂರಿ ಹೆಚ್ಚಾಗಿ ಮಳೆಗಾಲದಲ್ಲಿ ಸಿಗ್ತದೆ. ಮತ್ತು ಬೇಸಿಗೆಗಾಲದಲ್ಲೆಲ್ಲ ಇದು ಬೆದೆ ಬಂದಿರೋ ಕಾಯಿ ಸಿಕ್ಕೋದು ಕಮ್ಮಿ. ಯಾಕಂದರೆ ಮಳೆ ನೀರೆಲ್ಲ ತಾಗೋದಿಲ್ಲ, ಮಳೆ ಬರೋದಿಲ್ಲ, ಮತ್ತು ನೀರು ಬರುವ ಕಡೆ ಎಲ್ಲ ಕಾಯಿ ರಾಶಿ ಹಾಕಿರುವುದಿಲ್ಲ. ಹಾಗಾಗಿ ಬೇಸಿಗೆ ಕಾಲದಲ್ಲಿ ಸಿಗೋದು ಕಮ್ಮಿ. ಇದಕ್ಕೆ ಮತ್ತೆ ಉಪ್ಪು ಖಾರ ಹಾಕ್ಕೊಂಡು, ಎರಡು ಉಪ್ಪು ಖಾರವನ್ನು ಮಿಕ್ಸ್ ಮಾಡಿ ಎರಡನ್ನೂ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ನಮಗೆ ಚಿಕ್ಕ ವಯಸ್ಸಲ್ಲಂತೂ ಬೆದೆ ಬಂದಿರೋ ಕಾಯಿ ಸಿಕ್ಕಿದರೆ ತುಂಬ ಖುಷಿ ಆಗ್ತಿತ್ತು. ಅದನ್ನು ಬಿಡುವುದೇ ಇಲ್ಲ. ಬೂರಿ ತಿನ್ನಲಿಕ್ಕೋಸ್ಕರ ಕಾಯಿ ಹುಡುಕ್ತಾ ಇದ್ವಿ. ಹಾಗೆ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.